ಫೈನಲ್ ಇವಾಗ ಇದು ಹಾರ ಸ್ಟಾಕ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಮತ್ತೆ ಸೋಲ್ಡ್ ಔಟ್ ಆಗಿಕ್ಕಿಂತ ಮುಂಚೆ ಬೈ ಮಾಡಿ. ಸಖತ್ ಪ್ರೀಮಿಯಂ ಕ್ವಾಲಿಟಿ ಕಾಯಿನ್ ಲಕ್ಷ್ಮಿ ಡಿಸೈನ್ ಅಲ್ಲಿ ಗ್ರ್ಯಾಂಡ್ ಹಾರ ಇವಾಗ ಪ್ರೈಸ್ ಕಮ್ಮಿ ಆಗಿದೆ. ಮುಂಚೆಗಿನ I think two hundred rupees ಅಷ್ಟು ಕಮ್ಮಿ ಆಗಿದೆ. ಸೊ ಪ್ರೈಸ್ ಕಮ್ಮಿ ಇದಾಗೆ ತಗೊಂಡ್ಬಿಡಿ, ಸಖತ್ತಾಗಿದೆ. ನಾನ್ ಐಡಲ್ ತುಂಬಾ ಜನ ಲಾಂಗ್ ಹಾರಮ್ಗಳನ್ನ ಕೇಳ್ತಾ ಇದ್ರಿ. ಸೊ ಫೈನಲಿ ಇವಾಗ ಸ್ಟಾಕ್ ನ ತರಿಸಿದ್ವಿ. ರೂಬಿ ಮತ್ತೆ ಗ್ರೀನ್ ಎರಡು ಕೂಡ ಮಿಕ್ಸ್ ಅಲ್ಲಿ ಬಂದಿದೆ. ತ್ರೀ ಡಿ ಲಕ್ಷ್ಮಿಲಿ ನೀವೇ ಲಾಂಗ್ ಹಾರಮ್ನ ಹುಡುಕ್ತಾ ಇತ್ತು ಅಂದ್ರೆ ಹಾಫ್ ಬಾಲ್ ಚೈನ್ ಅಲ್ಲಿ ಇದು ಬೆಸ್ಟ್ ಅಂತಾನೆ ಹೇಳ್ಬೋದು.
ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಲಾಂಗ್ ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ತುಂಬಾ ಜನ ಕೇಳ್ತಾ ಇದ್ರಿ ಲಾಂಗ್ ಹಾರಮ್ಗಳನ್ನ ತೋರಿಸಿ ಅಂತ, ಬಟ್ ನಂಗೆ ಟೈಮ್ ಆಗಿರ್ಲಿಲ್ಲ because one month time one one long ಹಾರ ಸ್ಟಾಕ್ ಬರ್ತಾ ಇತ್ತು. ಬಟ್ ಫೈನಲ್ ಇವಾಗ ಎಲ್ಲಾ ತರ ಲಾಂಗ್ ಹಾರಮ್ಗಳನ್ನ ಸ್ಟಾಕ್ ಮಾಡಿ ಒಟ್ಟಿಗೆ ಇಟ್ಕೊಂಡು ವಿಡಿಯೋದಲ್ಲಿ ತೋರಿಸ್ತಾ ಇದೀನಿ. ಅದಕ್ಕಿಂತ ಮುಂಚೆ ಎಲ್ಲ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋಸ್ ಫಸ್ಟ್ ನೋಡ್ಬೋದು. ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ನನ್ನ ಶಾಪ್ ಇದು ಮಾದಾಯನಹಳ್ಳಿ ಲಕ್ಷ್ಮೀಪುರ ಮೇನ್ ರೋಡ್, ಕೆನರಾ ಬ್ಯಾಂಕ್ ಪಕ್ಕದಲ್ಲಿ. ನೀವು ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ಅಥವಾ ನೀವು ಆನ್ಲೈನ್ ಬುಕಿಂಗ್ ಮಾಡ್ತೀರಾ ಅಂದ್ರೆ ಇಲ್ಲಿ nine seven four one four zero nine two five four ಇದು ನನ್ನ ವಾಟ್ಸ್ಆಪ್ ನಂಬರ್ ಆಗಿರುತ್ತೆ. ನೀವು ಆನ್ಲೈನ್ ಕೂಡ ಬುಕಿಂಗ್ ಮಾಡ್ಕೋಬಹುದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಎಸ್, ಬನ್ನಿ ಇವಾಗ ಕಲೆಕ್ಷನ್ಸ್ ತೋರಿಸ್ತೀನಿ.
ಮೊದಲೇ ಹೇಳ್ದಾಗೆ ಇವತ್ತು ಫುಲ್ ವಿಡಿಯೋದಲ್ಲಿ ಬರೀ ಲಾಂಗ್ ಹಾರಮ್ಗಳನ್ನೇ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಲಕ್ಷ್ಮಿ ವಿತ್ ಫ್ಲವರ್ ಡಿಸೈನ್ ಅಲ್ಲಿ ಬರುವಂತ long haram with jumka ಕೂಡ ಬರುತ್ತೆ. ಇದು two layer ball chain type ಅಲ್ಲಿ ಬರುತ್ತೆ. ಬಾಲ್ ಚೈನ್ ಫುಲ್ ರೌಂಡ್ ಬರೋದಿಲ್ಲ, ಹಾಫ್ ಬಾಲ್ ಅಷ್ಟೇನೆ ಬರೋದಿದು. ಅಂಡ್ ಇದಕ್ಕೆ ಲಕ್ಷ್ಮಿ jumka ಕೂಡ ಬರುತ್ತೆ. ರೆಗ್ಯುಲರ್ jumka ಎಲ್ಲದಕ್ಕೂ ಸೇಮೇನೆ ಬರುತ್ತೆ. ಎಕ್ಸ್ಟ್ರಾ jumka ಅಂದ್ರೆ ಸ್ಪೆಷಲ್ ಆಗಿ ಯಾವ್ದಕ್ಕೂ ಬರೋದಿಲ್ಲ, ಆ, ಒಂದೊಂದಕ್ಕೆ ಮಾತ್ರ ಬರುತ್ತೆ. ಖಂಡಿತವಾಗೂ ನಾನು ನಿಮ್ಗೆ ತೋರಿಸ್ತೀನಿ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಏಳ್ನೂರ ಐವತ್ತು ರೂಪಾಯಿ, seven fifty rupees with free shipping ಇರುತ್ತೆ. ಆಲ್ ಓವರ್ ಕರ್ನಾಟಕ ಕೂಡ ನಿಮಗೆ ಫ್ರೀ ಶಿಪ್ಪಿಂಗ್ ಅಲ್ಲಿ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು green beads added jhumka, sorry full set ಜುಮ್ಕಾದಲ್ಲಿ ಕೂಡ ಇದೆ. ಅಂಡ್ ಇದು ತುಂಬಾ ಚೆನ್ನಾಗಿದೆ. ಇದು ಶುಗರ್ ಶುಗರ್ ಅಲ್ಲಿ ಪ್ರೀಮಿಯಂ ಬೀಡ್ಸ್ ಬರುತ್ತಲ್ಲ, ಆ ತರ ಬೀಡ್ಸ್ ಅಲ್ಲಿ ಬಂದಿರುವಂತ jumka. ಇದಕ್ಕೆ ಲಕ್ಷ್ಮಿ jumka ತುಂಬಾ ಚೆನ್ನಾಗಿ ಬಂದಿದೆ. ಮಲ್ಟಿ ಕಲರ್ ನಿಮ್ಗೆ ಪೆಂಡೆಂಟ್ ಅಲ್ಲಿ ಯಾವ ತರ ಲಕ್ಷ್ಮಿ ಇದೆ ಹಾಗೆ ಮಲ್ಟಿ ಕಲರ್ ಇದೆ, ಗ್ರೀನ್ ಬೀಡ್ಸ್ ಇದೆ, ವಿತ್ ಗೋಲ್ಡ್ ಬೀಡ್ಸ್ ಇದೆ. ಅದೇ ತರನೇ ಫುಲ್ ಸೆಟ್ ಕೂಡ ಬಂದಿದೆ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಏಳ್ನೂರ ಎಂಬತ್ತು ರೂಪಾಯಿ, seven eighty rupees with free shipping ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ. ಅಂಡ್ ಜುಮ್ಕಾದಲ್ಲಿ ನೀವು ನೋಡ್ಬೋದು ಗೈಸ್, ಗ್ರೀನು ಮತ್ತೆ ಗೋಲ್ಡ್ ಎರಡು ಕೂಡ ಮಿಕ್ಸ್ ಅಲ್ಲಿ ಲಾಸ್ಟ್ ಅಲ್ಲಿ ಬೀಡ್ಸ್ ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಏಳ್ನೂರ ಎಂಬತ್ತು ರೂಪಾಯಿಗೆ ವರ್ತ್ it ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಾನ್ ಐಡಲ್. ಸ್ವಲ್ಪ ಜನ ಕಮೆಂಟ್ ಹಾಕ್ತಾ ಇರ್ತೀರಾ, ಮ್ಯಾಮ್ ಜುವೆಲ್ಸ್ ಅಲ್ಲಿ ಬರೀ ಐಡಲ್ ಜುವೆಲ್ಸ್ ತೋರಿಸ್ತೀರಾ, ನಾನ್ ಐಡಲ್ ಕೂಡ ತೋರಿಸಿ ಮ್ಯಾಮ್ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ನಿಮ್ಗೆ ಏಯ್ಟೀನ್ ಕ್ಯಾರೆಟ್ ಗೋಲ್ಡ್ ಬರುತ್ತಲ್ಲ, ಅಷ್ಟು ಕ್ವಾಲಿಟಿ ಬರುತ್ತೆ. ಅಂದ್ರೆ ಆ ತರ ಒಂದು ಪಾಲಿಶ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಸಡನ್ ನೋಡೋಕ್ ಕೂಡ ಅದೇ ತರ ಕಾಣಿಸುತ್ತೆ. ಸೆಂಟರ್ ಅಲ್ಲಿ ಕ್ರಿಸ್ಟಲ್ ಬೀಡ್ಸ್ ರೂಬಿ ಇರೋದೊಂದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಏಳ್ನೂರ ಐವತ್ತು ರೂಪಾಯಿ, seven fifty rupees with free shipping ಆಗುತ್ತೆ. ಹಾಗೆ ಜುಮ್ಕಾದಲ್ಲಿ ಕೂಡ ಯಾವ್ದಾರ ಐಡಲ್ಸ್ ಬರೋದಿಲ್ಲ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಲಾಸ್ಟ್ ಗ್ರೀನ್ ಬೀಡ್ಸ್ ಅದು ಒಂದು ಹೈಲೈಟ್ ಲುಕ್ ಅಂತಾನೆ ಹೇಳ್ಬೋದು. ರೂಬಿ ಮತ್ತೆ ಗ್ರೀನ್ ಆಲ್ವೇಸ್ ಬೆಸ್ಟ್ ಕಾಂಬಿನೇಷನ್ ಇರುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಲಕ್ಷ್ಮಿದು ಪೆಂಡೆಂಟ್ ಇರುವಂತಹ ಇನ್ನೊಂದು ಹಾಫ್ದು ಸಪರೇಟ್ ಬಾಲ್ ಬೀಡ್ಸ್ ಇರುವಂತಹ ಒಂದು jumka earrings with combo. And ಇದು ಲಾಂಗ್ ಒಂದ್ ಸಿಂಗಲ್ ಲೇಯರ್ ಬರುತ್ತೆ ಬಾಲ್ ಚೈನ್ ಅಲ್ಲಿ, ಡಬಲ್ ಲೇಯರ್ ತರ ಬರೋದಿಲ್ಲ. ಇದು ಬಂದ್ಬಿಟ್ಟು ನಿಮ್ಗೆ ತ್ರೀ ಡಿ ಪೆಂಡೆಂಟ್ ಅಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ ಟೆಂಪಲ್ ಡಿಸೈನ್. ಪ್ರೈಸ್ ಬಂದ್ಬಿಟ್ಟು ಏಳ್ನೂರ ಎಂಬತ್ತು ರೂಪಾಯಿ, ಸೆವೆನ್ ಏಯ್ಟಿ ರುಪೀಸ್ ಆಗುತ್ತೆ. ಅಂಡ್ ಜುಮ್ಕಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಬಂದಿದೆ. ಕ್ವಾಲಿಟಿ ವೈಸ್ ಅಂತೂ ಮಾತಾಡಂಗಿಲ್ಲ ಗೈಸ್, ಅಷ್ಟು ಸಖತ್ತಾಗಿದೆ. ಅಂಡ್ ಇದ್ರಲ್ಲಿ ನಿಮ್ಗೆ ಬೇರೆ ಪ್ಯಾಟರ್ನ್ ಬೇಕು ಅಂತ ಅಂದ್ರೆ, ಸೊ ಎಸ್, ಇದು ಒಂದು ಪ್ಯಾಟರ್ನ್ ಅಂದ್ರೆ ಇದು ಕೂಡ ಅಷ್ಟೇ ತ್ರೀ ಡಿ jumka ಬರುತ್ತೆ. ಸ್ವಲ್ಪ ಅದಕ್ಕಿಂತ ಕಂಪೇರ್ ಟು this pendant ಸ್ವಲ್ಪ ಸಿಂಪಲ್ ಆಗಿ ಬರುತ್ತೆ. ಇನ್ನ ಬೀಡ್ಸ್ ಎಲ್ಲ ಬೀಡ್ಸ್ ಆಗಿರ್ಬೋದು ಅಥವಾ jumka ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಎಲ್ಲ ಕೂಡ ಸೇಮ್ ಬರುತ್ತೆ. ಬಟ್ ಅದು ಒಂದ್ ಸ್ವಲ್ಪ ಬೀಡ್ಸ್ ಅಲ್ಲಿ ಆ, ಲಕ್ಷ್ಮಿ ಪೆಂಡೆಂಟ್ ಮಾತ್ರ ಸಪರೇಟ್ ಬರುತ್ತೆ, ಅಂದ್ರೆ ಬೇರೆ ಚೇಂಜ್ ಬರುತ್ತೆ ಅಷ್ಟೇನೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಏಳ್ನೂರ ಎಂಬತ್ತು ರೂಪಾಯಿ, ಸೆವೆನ್ ಏಯ್ಟಿ ರುಪೀಸ್ ಆಗುತ್ತೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. jumka ಕೂಡ ಸೇಮೇನೆ ಬರುತ್ತೆ, ಮಿಸ್ ಮಾಡ್ಕೋಬೇಡಿ. ಅಂಡ್ ವಿಡಿಯೋಗೆಲ್ಲ ಯಾರು ಲೈಕ್ ಮಾಡಿಲ್ಲ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿದ್ರೆ ರಿಕ್ವೆಸ್ಟ್ ಮಾಡ್ಕೋತಾ ಇದೀನಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಅದೇ ಇದರಲ್ಲಿ ತ್ರೀ ಡಿ ಅಲ್ಲಿ ಸ್ವಲ್ಪ ಮಲ್ಟಿ ಕಲರ್ ಡಿಸೈನ್ ಜಾಸ್ತಿ ಇರುವಂತ, ಹಾಗೆ ಇದಕ್ಕೆ ಹಾಫ್ ಬೀಡ್ಸ್ ಏನಿದೆ ಹಾಫ್ ಬೀಡ್ಸ್ ಕೂಡ ಅಷ್ಟೇ ಸ್ವಲ್ಪ ಚೇಂಜ್ ಆಗಿ ಬರುತ್ತೆ, ಸೇಮ್ ಟು ಸೇಮ್ ಬರೋದಿಲ್ಲ. ಬಟ್ ಇದು ಪ್ರೈಸ್ ಕೂಡ ಸೇಮ್ ಬರುತ್ತೆ, ಏಳ್ನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇದು ಸ್ವಲ್ಪ ಪಿಕಾಕ್ ಡಿಸೈನ್ ಎಲ್ಲ ಬಂದು ಸ್ವಲ್ಪ ಗ್ರ್ಯಾಂಡ್ ಲುಕ್ ನ ಕೊಡುತ್ತೆ. ಅದು ನಿಮ್ಗೆ ಯಾವ ತರ ಬೇಕು, ಸಿಂಪಲ್ ಬೇಕಾ ಗ್ರ್ಯಾಂಡ್ ಬೇಕಾ ನೀವು ನೋಡಿ ಬೈ ಮಾಡ್ಬೋದು. ಮೂರು ಕೂಡ ಸೇಮ್ ಪ್ರೈಸ್ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು half ball gold replica design ಇರುವಂತಹ ಒಂದ್ ಚೈನು. ತುಂಬಾ ದಿನ ಆಗೋಗಿದೆ ಗೈಸ್, ಇದು ಸ್ಟಾಕ್ ಬಂದಲ್ಲ ಅಪ್ಡೇಟ್ ಮಾಡಿ, because ನಂಗೆ ಸ್ಟಾಕ್ ಬಂದ್ರೆ ಶಾಪ್ ಅಲ್ಲೇ ಖಾಲಿ ಆಗಿ ಹೋಗ್ಬಿಡ್ತಿತ್ತು. ಯಾರಾದ್ರೂ ಈಗ long haram ಕಲೆಕ್ಷನ್ಸ್ ನ ತೋರಿಸಿ ಅಂದ್ರೆ ಇದು ತೋರಿಸಿದ ತಕ್ಷಣ ಓಕೆ ಇದು ಫಿಕ್ಸ್, ಬೇಡ ಬಿಡಿ ಬೇರೆ ಇನ್ನೊಂದು ತೆಗಿಲೇಬೇಡಿ ಅಂತ ಹೇಳ್ಬಿಟ್ಟು ತಗೋತಾ ಇದ್ರು. ಸೊ ಹಂಗಾಗಿ ನನ್ಗೆ ಇದನ್ನ ನಂಗೆ ಅಪ್ಡೇಟ್ ಮಾಡಕ್ ಆಗೇ ಇರ್ಲಿಲ್ಲ. ತುಂಬಾ ಚೆನ್ನಾಗಿದೆ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಅಂತ ಈ ಒಂದು ಚೈನು. ಪ್ರೈಸ್ ಬಂದ್ಬಿಟ್ಟು ಎಂಟ್ನೂರ ಐವತ್ತು ರೂಪಾಯಿ, ಏಟ್ ಫಿಫ್ಟಿ ರುಪೀಸ್ ಆಗುತ್ತೆ. ಸಕ್ಕತ್ತಾಗಿದೆ. ಇದು ಪಾಲಕ ಡಿಸೈನ್ ಮಿಕ್ಸ್ ಅಲ್ಲಿ ಬರೋದ್ರಿಂದ ಇನ್ನೂ ತುಂಬಾ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. All over Karnataka free shipping ಇದೆ, ವಿತ್ ಬಾಕ್ಸ್ ಪ್ಯಾಕಿಂಗ್ ಕೊಡ್ತೀವಿ. ಅಂಡ್ ತುಂಬಾ ಜನ ಮೆಸೇಜ್ ಮಾಡ್ತಾರೆ ನಿಮ್ ಕಡೆ ಎಕ್ಸ್ಚೇಂಜ್ ರಿಟರ್ನ್ ಇದೆಯಾ ಅಂತ ಹೇಳ್ಬಿಟ್ಟು. ಖಂಡಿತವಾಗೂ ಎಕ್ಸ್ಚೇಂಜ್ ಇದೆ, ರಿಟರ್ನ್ ಕೂಡ ಇದೆ. If in case ಏನೋ ಡ್ಯಾಮೇಜಸ್ ಇಶ್ಯೂಸ್ ಇದ್ರೆ ಮಾತ್ರ. But unboxing videos must. Unboxing video ಇದ್ರೆ ಅದ್ರಲ್ಲಿ ಡ್ಯಾಮೇಜಸ್ ನೀವು ತೋರಿಸಿ, ನಾವು ಎಕ್ಸ್ಚೇಂಜ್ ರಿಟರ್ನ್ ಮಾಡ್ಕೊಡ್ತೀವಿ. ಅಂಡ್ ಇದು ಕಾಯಿನ್ ಲಕ್ಷ್ಮಿ ಹಾರ ತುಂಬಾ ಗ್ರ್ಯಾಂಡ್ ಆಗಿದೆ ಗೈಸ್. ಏನ್ ಗೊತ್ತಾ, ತುಂಬಾ ಜನಕ್ಕೆ ಹೆವಿ ಜುವೆಲ್ಸ್ ಎಲ್ಲಾ ತರ ಜುವೆಲ್ಸ್ ಹಾಕೊಳಕ್ ಇಷ್ಟ ಆಗೋದಿಲ್ಲ, ಬಟ್ ಗ್ರ್ಯಾಂಡ್ ಆಗಿ ಕಾಣಿಸ್ಬೇಕು, ಒಂದೇ ಒಂದು jewellery ಫುಲ್ ನಮ್ ಇಡೀ ಲುಕ್ ಕಂಪ್ಲೀಟ್ ಆಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರಲ್ಲ, ಅವ್ರಿಗೆ ಈ ಒಂದು ಹಾರ ಬೆಸ್ಟ್ ಅಂತಾನೆ ಹೇಳ್ಬೋದು. ಒಂದು ಲೇಯರ್ ನಿಮ್ಗೆ ಪಿಕಾಕ್ ಡಿಸೈನ್ ಬಂದ್ರೆ ಇನ್ನೊಂದು ಲೇಯರ್ ಅಲ್ಲಿ ನಿಮ್ಗೆ ಲಕ್ಷ್ಮಿ ಡಿಸೈನ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ನಿಮ್ಗೆ jumka ಕೂಡ ಅದೇ ತರನೇ ಬರುತ್ತೆ. ಪ್ರೈಸ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ನೂರ ಐವತ್ತು ರೂಪಾಯಿ ಆಗಿದೆ. ಫಸ್ಟ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇತ್ತು, ಬಟ್ ಇವಾಗ ಕಮ್ಮಿ ಆಗಿದೆ. ಸೊ ಕಮ್ಮಿ ಇರ್ಬೇಕಾದ್ರೆ ಹಾರನ ತಗೊಂಡ್ಬಿಡಿ, ಮತ್ತೆ ಕಮ್ಮಿ ಆಗುತ್ತೆ ಅಂತ ವೆಯ್ಟ್ ಮಾಡ್ಬೇಡಿ. ಸಾವಿರದ ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮತ್ತೊಂದು ಡಿಸೈನ್ ಅಲ್ಲಿ ಬಂದಿರುವಂತಹ ಈ ಒಂದು ಮಾವಿನಕಾಯಿ ಡಿಸೈನ್ ಅಲ್ಲಿ ಬರುತ್ತೆ. ಹಾಗೆ ಇನ್ನೊಂದು ಲೇಯರ್ ಬಂದ್ಬಿಟ್ಟು ಲಕ್ಷ್ಮಿ ಕಾಯಿ ಲಕ್ಷ್ಮಿ ಡಿಸೈನ್ ಬರುತ್ತೆ ಗೈಸ್. jumka ಇದಕ್ಕೆ ಈ ತರ ಬರುತ್ತೆ. ಇದು ಸ್ಟೋ ಸೋಲ್ಡ್ ಔಟ್ ಆಗೋಗ್ಬಿಟ್ಟಿದೆ, ತುಂಬಾ ಜನಕ್ಕೆ ಇಲ್ಲ ಖಾಲಿ ಆಗಿದೆ ಅಂತ ಹೇಳಿದೆ. ಫೈನಲ್ ಈಗ ರೀಸ್ಟಾಕ್ ಆಗಿದೆ, ರೀಸ್ಟಾಕ್ ಅಪ್ಡೇಟ್ ಕೊಡ್ತಾ ಇದೀನಿ. ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಮತ್ತೆ ಇದು ಸೂನ್ ಸೋಲ್ಡ್ ಔಟ್ ಆಗುವಂತ ಸಾಧ್ಯತೆ ಇದೆ, because ನಾನು ಆಲ್ರೆಡಿ ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡಿ ಬುಕಿಂಗ್ ಸ್ಟಾರ್ಟ್ ಆಗಿದೆ. ಸೊ ಪ್ರೈಸ್ ಬಂದ್ಬಿಟ್ಟು ಒಂಬೈನೂರ ಐವತ್ತು ರೂಪಾಯಿ, ನೈನ್ ಫಿಫ್ಟಿ ರುಪೀಸ್ ಆಗುತ್ತೆ.
ಇದೊಂದು ಬ್ಯೂಟಿಫುಲ್ ಆಗಿರುವಂತಹ ನಕ್ಷಿ ಪ್ಯಾಟರ್ನ್ ಹಾರ ಗೈಸ್. ಇದನ್ನ ತುಂಬಾ ಚೆನ್ನಾಗಿದೆ. ತುಂಬಾ ದಿವಸದಿಂದ ಸ್ಟಾಕ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಸೊ ಫೈನಲಿ ಸ್ಟಾಕ್ ಬಂದಿದೆ. ಅಂಡ್ ಇಯರಿಂಗ್ಸ್ ಅಲ್ಲಿ ಕೂಡ ಅಷ್ಟೇ, ಗಜಲಕ್ಷ್ಮಿ ಇಯರಿಂಗ್ಸ್ ಏನೇ ಬರುತ್ತೆ, ಲಾಸ್ಟ್ ಗ್ರೀನ್ ಬೀಡ್ಸ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಆಫ್ಟರ್ ಲಾಂಗ್ ಟೈಮ್ ಗ್ರೀನ್ ಅಲ್ಲಿ ಸ್ಟಾಕ್ ಬಂದಿದ್ದು. ಗೋಲ್ಡ್ ಕೂಡ ಅವೈಲಬಲ್ ಇದೆ. ಗೋಲ್ಡ್ ಕೂಡ ನಾನು ತೋರಿಸ್ತೀನಿ. ಗೋಲ್ಡ್ ಮತ್ತೆ ಗ್ರೀನ್ ಎರಡು ಕೂಡ ಒಂದೇ ಪ್ರೈಸ್ ಆಗುತ್ತೆ. ಟ್ರೆಂಡಿಂಗ್ ಎರಡು ಕೂಡ ಒಂದೇ ತರಾನೇ ಇರುತ್ತೆ. ಸಕ್ಕದಾಗಿದೆ ಗೈಸಿ. ಪಿಕಾಕ್ ಡಿಸೈನ್ ಅಲ್ಲಿ ಬಂದಿರುವಂತಹ ಈ ಒಂದು ಪ್ಯಾಟರ್ನ್ ಫುಲ್ ಲಾಂಗ್ ಲೆಂತಿಯಲ್ಲಿ ಬರುತ್ತೆ. ಡಾರ್ಕ್ ಗ್ರೀನ್ ಬೀಡ್ಸ್ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, eight ninety nine rupees free shipping ಅಲ್ಲಿ ಈ ಒಂದು ಬೀಡ್ಸ್ ಮಾಲ ಸಿಗ್ತದೆ. ಅಂಡ್ ಇದರಲ್ಲಿ ಗೋಲ್ಡ್ ಬಂದ್ಬಿಟ್ಟು ಅದರಲ್ಲೇ ಗೋಲ್ಡ್ ಬೀಡ್ಸ್ ನಾನು ಹೇಳ್ದಾಗೆ ಇದು ಬರುತ್ತೆ. ತುಂಬಾ ಚೆನ್ನಾಗಿದೆ ಗೈಸ್. ಎರಡು ಕೂಡ ಸೇಮ್ ಪ್ರೈಸು, ಸೇಮ್ ಕ್ವಾಲಿಟಿ ಬರುತ್ತೆ. ಬಟ್ ಡಿಫ್ರೆನ್ಸ್ ಏನು ಅಂದ್ರೆ ಅದು ಗ್ರೀನ್ ಬೀಡ್ಸ್ ಇದೆ, ಇದು ಗೋಲ್ಡ್ ಬೀಡ್ಸ್ ಅಲ್ಲಿ ಬರುತ್ತೆ. ಸಿ, ಈ ತರ ಗೋಲ್ಡ್ ಬಾಲ್ಸ್ ಇದರಲ್ಲಿ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಿಮ್ಗೆ ಯಾವ್ದು ಬೇಕಾದ್ ನೋಡಿ ನೀವು ತಗೋಬಹುದು. ಎಲ್ಲ ಸೇಮ್ ಬರುತ್ತೆ, ಕ್ವಾಲಿಟಿ ಗಿಲಿಟಿ ಎಲ್ಲ ಸೇಮು, ಬಟ್ ಬೀಡ್ಸ್ ಅಲ್ಲಿ ಮಾತ್ರ ಡಿಫ್ರೆನ್ಸ್ ಬರುತ್ತೆ. ನಿಮ್ಗೆ ಗ್ರೀನ್ ಬೇಕಾ ಗೋಲ್ಡ್ ಬೇಕಾ ನೋಡಿ ನೀವು ನಿಮ್ಮ ಒಂದು ಆಯ್ಕೆನ ಪರ್ಚೇಸ್ ಮಾಡ್ಬೋದು. ಎಂಟ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಇದನ್ನ ಅಂಬಾರಿ ಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಕರೀತಾರೆ. ನಕ್ಷಿ ಪ್ಯಾಟರ್ನ್ ಅಲ್ಲಿ ಪಿಕಾಕ್ ಡಿಸೈನ್ ಅಲ್ಲಿ ಬಂದಿರುವಂತದ್ದು ತುಂಬಾ ಚೆನ್ನಾಗಿದೆ ಇದು. ಸೊ ನೋಡ್ತಾ ಇರ್ಬೋದು ಇಲ್ಲಿ ನೀವು ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂಬಾರಿ ಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಸಕ್ಕದಾಗಿ ಬಂದಿದೆ. ಅಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ಈ ತರ ರೂಬಿಯಲ್ಲಿ ಫುಲ್ ರೂಬಿ ಬರುತ್ತೆ ಗೈಸ್. ಫುಲ್ ರೂಬಿಯಲ್ಲಿ ನಿಮ್ಗೆ ಇದು ಲಕ್ಷ್ಮಿ ಜುಮ್ಕಾನೆ ಬರುತ್ತೆ. ಜೊತೆಗೆ ಇಲ್ಲಿ ಫುಲ್ ಪಿಕಾಕ್ ಡಿಸೈನ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆಕ್ಚುಲಿ ನಮ್ಗೆ ಈ ಈ ಒಂದು ಲಾಸ್ಟ್ ಮೂರು ಜುವೆಲ್ರಿ jewellery ಯಲ್ಲಿ ಸೌಂಡ್ ಆಚೆ ಕೇಳಿಸ್ಬೋದು. ಏನಂದ್ರೆ ಇದು ಮೂರು ಸ್ಟಾಕೇ ಇರ್ಲಿಲ್ಲ. ಅಂದ್ರೆ ಇದಕ್ಕಿಂತ ಮುಂಚೆ ಗ್ರೀನ್ ಮತ್ತೆ ಗೋಲ್ಡ್ ಬೀಡ್ಸ್ ಅಲ್ಲಿ ಹಾರ ತೋರಿಸಿದ್ನಲ್ಲ ಅದು ಮತ್ತೆ ಇದು ಮೂರು ಸ್ಟಾಕೇ ಇರ್ಲಿಲ್ಲ. ಇನ್ನೇನ್ ವಿಡಿಯೋ ಅಪ್ಲೋಡ್ ಮಾಡ್ಬೇಕು ಅನ್ನೋ ಟೈಮಲ್ಲಿ ಇದು ಸ್ಟಾಕ್ ಬಂತು. ಸೊ ತುಂಬಾ ಜನ ವೆಯ್ಟ್ ಮಾಡಿದಂತ ಸ್ಟಾಕ್ಸ್ ಇದು, ಹಂಗಾಗಿ ಅಪ್ಡೇಟ್ ಮಾಡ್ತಾ ಇದೀನಿ. ಸೊ ಇದು ಬಂದ್ಬಿಟ್ಟು ಪ್ರೈಸ್ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ, seven ninety nine rupees free shipping ಆಗುತ್ತೆ. I hope ನಿಮ್ಮೆಲ್ಲರೂ ಕೂಡ ಕಲೆಕ್ಷನ್ಸ್ ತುಂಬಾ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ Adya jewellery ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.